Nanda Ke Lal Murali Gopal, Nanda Ke Lal Murali Gopal, Giridhari Govinda Radhe Gopal, Giridhari Govinda Radhe Gopal, Nanda Mukunda Radhe Gopal, Nanda Mukunda Radhe Gopal, Radhe Jaya Radhe Jaya Radhe Gopal, Radhe Jaya Radhe Jaya Radhe Gopal, Nanda Ke Lal Murali Gopal, Giridhari Govinda Radhe Gopal, Nanda Mukunda Radhe Gopal, Radhe Jaya Radhe Jaya Radhe Gopal, Radhe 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 Gopal, Radhe Radhe Murali Gopal, Radhe Radhe Shyama Gopal, Radhe Radhe Sai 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 Gopal.
Shri ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹನುಮನ ಮನೆಯವರು ನಾವೆಲ್ಲರೂ, ಹನುಮನ ಮನೆಯವರು, ಹನುಮನ ಮನೆಯವರು ನಾವೆಲ್ಲರೂ, ಹನುಮನ ಮನೆಯವರು. ಅನುಮಾನ ಪಡದಲೆ ಸ್ಥಳವ ಕೊಡಿರಿ ಯಮಗೆ, ಅನುಮಾನ ಪಡದಲೆ ಸ್ಥಳವ ಕೊಡಿರಿ ಯಮಗೆ, ಹನುಮನ ಮನೆಯವರು ನಾವೆಲ್ಲರೂ, ಹನುಮನ ಮನೆಯವರು ನಾವೆಲ್ಲರೂ, ಹನುಮನ ಮನೆಯವರು. ಊರ್ಧ್ವಪುಂಡ್ರವ ನೋಡಿ ಶ್ರದ್ಧೆ ಭಕುತಿ ನೋಡಿ, ಊರ್ಧ್ವಪುಂಡ್ರವ ನೋಡಿ ಶ್ರದ್ಧೆ ಭಕುತಿ ನೋಡಿ, ಹೃದ್ಗತವಾದೆಮ್ಮ ತತ್ವಗಳನ್ನೇ ನೋಡಿ, ಊರ್ಧ್ವಪುಂಡ್ರವ ನೋಡಿ ಶ್ರದ್ಧೆ ಭಕುತಿ ನೋಡಿ, ಹೃದ್ಗತವಾದೆಮ್ಮ ತತ್ವಗಳನ್ನೇ ನೋಡಿ, ಇದ್ದುದನಿಲ್ಲೆಂಬ ಅಬದ್ಧ ನುಡಿವರಲ್ಲ, ಇದ್ದುದನಿಲ್ಲೆಂಬ ಅಬದ್ಧ ನುಡಿವರಲ್ಲ. ಮಧ್ವಮುನಿಯು ನಮ್ಮ ತಿದ್ದಿರುವುದ ನೋಡಿ, ಮಧ್ವಮುನಿಯು ನಮ್ಮ ತಿದ್ದಿರುವುದ ನೋಡಿ, ಹನುಮನ ಮನೆಯವರು ನಾವೆಲ್ಲರೂ, ಹನುಮನ ಮನೆಯವರು. ಸತ್ಯಮಿಥ್ಯಗಳಿಗೆ ಅಂತರ ಬಲ್ಲೆವು, ಉತ್ತಮ ನೀಚರೆಂಬುವ ಭೇದ ಬಲ್ಲೆವು. ಸತ್ಯಮಿಥ್ಯಗಳಿಗೆ ಅಂತರ ಬಲ್ಲೆವು, ಉತ್ತಮ ನೀಚರೆಂಬುವ ಭೇದ ಬಲ್ಲೆವು. ಸುತ್ತಲೂ ಕಂಡು ಕಾಣದೆ ಇಹ ಎಲ್ಲಕ್ಕೂ, ಸುತ್ತಲೂ ಕಂಡು ಕಾಣದೆ ಇಹ ಎಲ್ಲಕ್ಕೂ, ಉತ್ತಮನೊಬ್ಬನೇ ಹರಿಯೆಂದು ಬಲ್ಲೆವು, ಉತ್ತಮನೊಬ್ಬನೇ ಹರಿಯೆಂದು ಬಲ್ಲೆವು. ಹನುಮನ ಮನೆಯವರು ನಾವೆಲ್ಲರೂ, ಹನುಮನ ಮನೆಯವರು. ಹಲವು ಲೋಕಗಳು ಉಂಟೆಂಬುದ ಬಲ್ಲೆವು, ಹಲವು ಯೋನಿಗಳಲ್ಲಿ ಜನ್ಮಗಳೊಲ್ಲೆವು. ಹಲವು ಲೋಕಗಳುಂಟೆಂಬುದು ಬಲ್ಲೆವು, ಹಲವು ಯೋನಿಗಳಲ್ಲಿ ಜನ್ಮಗಳೊಲ್ಲೆವು. ಅಲವ ಬೋದರು ನಮ್ಮ ಕಳುಹಿದರಿಲ್ಲಿಗೆ, ಅಲವ ಬೋದರು ನಮ್ಮ ಕಳುಹಿದರಿಲ್ಲಿಗೆ, ತಿಳಿಸಿ ಪ್ರಸನ್ನ ಶ್ರೀಹರಿಗೆ ವಿಚಾರವ, ತಿಳಿಸಿ ಪ್ರಸನ್ನ ಶ್ರೀಹರಿಗೆ ವಿಚಾರವ. ಹನುಮನ ಮನೆಯವರು ನಾವೆಲ್ಲರೂ, ಹನುಮನ ಮನೆಯವರು. ಅನುಮಾನ ಪಡದೆಲೆ ಸ್ಥಳವ ಕೊಡಿರಿ ಯಮಗೆ, ಅನುಮಾನ ಪಡದಲೆ ಸ್ಥಳವ ಕೊಡಿರಿ ಯಮಗೆ. ಹನುಮನ ಮನೆಯವರು ನಾವೆಲ್ಲರೂ, ಹನುಮನ ಮನೆಯವರು ನಾವೆಲ್ಲರೂ, ಹನುಮನ ಮನೆಯವರು. ಹರೇ ಶ್ರೀನಿವಾಸ.
ದುರ್ಗೆ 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 ಜಯ ಜಯ ಮಾ ದುರ್ಗೆ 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 ಜಯ ಜಯ ಮಾ ದುರ್ಗೆ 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 ಜಯ ಜಗದೋದಾರಿಣಿ ಮಾ ಜಗ ಕರ್.